ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಗೌರವಾನ್ವಿತ ಶ್ರೀ ಬಸವರಾಜ್ ಪಡುಕೋಟೆ ಅವರು ಕನ್ನಡದ ಮೇಲಿಟ್ಟಿರುವ ಪ್ರೇಮ, ಕನ್ನಡ ಪರ ಹೋರಾಟಗಳು, ಸಮಾಜ ಸೇವೆಗಳು ಇವತ್ತು ತುಂಬಾ ಜನರ ಮನಮುಟ್ಟಿದೆ. ದಿನಾಂಕ 15-12-2023ರಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸೇವಾ ಸಮಿತಿ ಹಮ್ಮಿಕೊಂಡಿರುವ 50ನೇ ಕರ್ನಾಟಕ ಪ್ರದಾನ ಸಮಾರಂಭದಲ್ಲಿ ಡಾಕ್ಟರ್ ಅಪ್ಪು ಸೇವಾ ಪುರಸ್ಕಾರ ಪ್ರಶಸ್ತಿಯನ್ನ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಗೌರವಾನ್ವಿತ ಶ್ರೀ ಬಸವರಾಜ್ ಪಡುಕೋಟೆ ಅವರಿಗೆ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಚಲನಚಿತ್ರ ನಿರ್ಮಾಪಕರು, PRK production, doctor Shankar Bidari, police ಮಹಾನಿರ್ದೇಶಕರು, ಶ್ರೀ ಉಮೇಶ್ ಬಣಕಾರ್, ಅಧ್ಯಕ್ಷರು, ನಿರ್ಮಾಪಕರ ಸಂಘ ಮತ್ತು ಅನೇಕ ಗಣ್ಯಮಾನ್ಯರು, ಕನ್ನಡ ಪರ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಅದನ್ನ ಸ್ವೀಕಾರ ಮಾಡೇ ಹೋಗ್ಬೇಕು.
ಬರ್ದಿರ್ಬೇಕು ಅಂತ. ಯಾಕಂದ್ರೆ ನಮ್ಮ ಹೋರಾಟಗಾರರಿಗೆ ಒಂದು ದಕ್ಷ ನಿಷ್ಠಾವಂತ ಅಧಿಕಾರಿಗಳಿಗೆ ಕರೆದು ಒಂದು ಸನ್ಮಾನ ಮಾಡಿದಾಗ ಬಹಳ ಖುಷಿ ಆಯಿತು. ಯಾಕಂದ್ರೆ ನಾವು 35 ವರ್ಷ ಹೋರಾಟದ ಆಂದೋಲನ ಹೋರಾಟ ಡಾಕ್ಟರ್ ರಾಜ್ಕುಮಾರ್ ನೋಡಿಕೊಂಡು ಬಂದಂತ ಸಿನಿಮಾ ನೋಡಿಕೊಂಡು ಬಂದಂತ ಹೋರಾಟಗಾರರಾಗಿದ್ದೀವಿ ಅಂತ. ಆಂಧ್ರದಲ್ಲಿ ಹೈದರಾಬಾದ್ ಹೋಗ್ಬಿಟ್ಟು ಸ್ಟಾರ್ಗಳು ಕಟ್ಕೊಂಡಿದ್ದೀನಿ ನಾವೆಲ್ಲ ಭಾಗ್ಯದ ಸಿನಿಮಾ ಪಿಕ್ಚರ್ಗೆಲ್ಲ ಅದು ನೋಡ್ಕೊಂಡು ಬೆಳೆದಂತ ಡಾಕ್ಟರ್ ರಾಜ್ಕುಮಾರ್ ನೋಡ್ಕೊಂಡು ಬೆಳೆದಂತ ನಾವು ಹೋರಾಟಗಾರರಾಗಿದ್ದೀವಿ ಅಂತ. ನನ್ನ ಮೇಲೆ 48 ಕೇಸು, 17 ಸಲ ಜೈಲು ನೋಡಿದ್ದೀನಿ. ಇಡೀ ಹೋರಾಟದಲ್ಲೇ ನನ್ನ ಜೀವನನೇ ಹೋರಾಟದಲ್ಲಿ 17 ಸಲ ಜೈಲು, 48 ಕೇಸು. ಯಾಕಂದ್ರೆ ಶಂಕರ್ ಬಿದರಿ ಸಾಹೇಬ್ರು ಹೇಳ್ತಾರೆ, ಎಷ್ಟು ಕೇಸ್ ಹಾಕ್ಸ್ಕೊಂತ ಅಂತ ಬೈದು ಬುದ್ಧಿ ಹೇಳ್ತಾ ಇದ್ರು. ಬಿ ವಿ ಯಶಪ್ಪ ಸಾಹೇಬ್ ಬುದ್ಧಿ ಹೇಳ್ತಾ ಇದ್ರು ನನ್ನ. ಯಾಕಂದ್ರೆ ನನ್ನ ಹೋರಾಟದಲ್ಲಿ ನಿಷ್ಠವಾಗಿ ಹೋರಾಟ ಮಾಡಿದ್ದೀನಿ ನಾನು. ಕಾವೇರಿ ಹೋರಾಟಕ್ಕೋಸ್ಕರ 2007ರಲ್ಲಿ 28 ವಿಮಾನಗಳು ನಿಲ್ಲಿಸಿದೆ ನಾನು HL ಏರ್ಪೋರ್ಟ್ದಲ್ಲಿ, 28 ವಿಮಾನ ಫ್ಲೈಟ್ಗಳು. ಮೊನ್ನೆ ಅದೇ ದಾಖಲೆ ವಾಟಾಳ್ ಹೋರಾಟ ಕರೆ ಕೊಡುವಂತ ಸಂದರ್ಭದಲ್ಲಿ 44 ವಿಮಾನ ನಿಲ್ಲಿಸಿದೆ ನಾನು ಕಾವೇರಿ ಹೋರಾಟಕ್ಕೋಸ್ಕರ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.